ಹಾಯ್, ಹಲೋ, ನಮಸ್ಕಾರ, welcome to cinifort. Kichcha Sudeep ಅವರ ಬಿಲ್ಲಾ ರಂಗ ಬಾದ್ಶಾ ಮತ್ತು ಶ್ರೀಮುರಳಿ ಬಘೀರ ಹೊಸ ಅಪ್ಡೇಟ್, ಡಾಲಿ ಧನಂಜಯ ಹಾಗೂ ಸಿಂಪಲ್ ಸುನಿ ಅವರ ಮುಂದಿನ ಸಿನಿಮಾ ಮತ್ತು ಇನ್ನೂ ಹಲವಾರು ಹೊಸ ಸಿನಿಮಾಗಳ ಹೊಸ ಅಪ್ಡೇಟ್ಗಳನ್ನ ಹೇಳ್ತಾ ಇದ್ದೀನಿ. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ತಾ, ನಮ್ಮ ಚಾನೆಲ್ನ ಕಂಟೆಂಟ್ ನಿಮಗೆ ಇಷ್ಟ ಆದರೆ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ದೇವರಾಜ್ ಅಭಿನಯದ ಕರಾವಳಿ ಸಿನಿಮಾದ ಒಂದು ಹೊಸ ಅಪ್ಡೇಟ್ ಏನು ಅಂತ ನೋಡೋದಾದ್ರೆ, ನಿರ್ದೇಶಕ ಗುರುದತ್ ಗಾಣಿಗ ಮತ್ತು ಪ್ರಜ್ವಲ್ ದೇವರಾಜ್ ಕಾಂಬಿನೇಷನ್ ಅಲ್ಲಿ ಮೂಡಿ ಬರ್ತಾ ಇರೋ ಸಿನಿಮಾ ಕರಾವಳಿ. ಬರೀ ಪೋಸ್ಟರ್ಗಳಿಂದಲೇ ಭಾರಿ ಸೌಂಡ್ ಮಾಡ್ತಿದೆ. ಇನ್ನ ಕರಾವಳಿ ಸಿನಿಮಾದಲ್ಲಿ ಮಹಾವೀರ ಅನ್ನೋ ಒಂದು ಪ್ರಮುಖ ಪಾತ್ರವಿದೆಯಂತೆ. ಆ ಪಾತ್ರವನ್ನ ಈ ಹಿಂದೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಈಗಿನ ಪರಿಸ್ಥಿತಿಯಿಂದಾಗಿ ಆ ಪಾತ್ರ ಬೇರೆ ನಟರ ಪಾಲಿಗೆ ಹೋಗೋ ಚಾನ್ಸಸ್ ಇದೆ. ಒಂದು ಮೂಲದ ಪ್ರಕಾರ ಕಿಚ್ಚ ಸುದೀಪ್ ಅಥವಾ ಶಿವರಾಜ್ ಕುಮಾರ್ ಅವರಲ್ಲಿ ಒಬ್ಬರು ಆ ಪಾತ್ರ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತವೆ. ಈ ಇಬ್ಬರಲ್ಲಿ ಯಾರು ಆ ಪಾತ್ರವನ್ನ ಮಾಡ್ತಾರೆ ಅನ್ನೋ ಪ್ರಶ್ನೆಗೆ ಸದ್ಯದಲ್ಲೇ ಸಿನಿಮಾ ತಂಡ ಅಧಿಕೃತವಾಗಿ ಅನೌನ್ಸ್ ಮಾಡಲಿದೆ ಅಂತ ಹೇಳ್ತಾ ಮುಂದಿನ ಹೊಸ ಅಪ್ಡೇಟ್ ಯಾವುದು ಅಂತ ನೋಡೋದಾದ್ರೆ, ನಟ ನಿರ್ದೇಶಕ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅವರು ಒಂದಲ್ಲ ಒಂದು ಸಿನಿಮಾ ಮಾಡ್ತಿರ್ತಾರೆ. ಕೆಲವು ಸಿನಿಮಾಗಳಿಗೆ ನಟನಾಗಿ ನಿರ್ದೇಶಕನಾಗಿ ಇದ್ರೆ, ಇನ್ನು ಕೆಲವು ಸಿನಿಮಾಗಳಿಗೆ ನಿರ್ಮಾಪಕನಾಗಿರ್ತಾರೆ. ಹಾಗೆ ಅವರ ನಿರ್ಮಾಣದ ಒಂದು ಹೊಸ ಸಿನಿಮಾ ಲಾಫಿಂಗ್ ಬುದ್ಧ. ಈ ಸಿನಿಮಾದ ಹೊಸ ಅಪ್ಡೇಟ್ ಬಂದಿದೆ. ಏನು ಅಂತ ನೋಡೋದಾದ್ರೆ, ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಪ್ರಮೋದ್ ಶೆಟ್ಟಿ ಅವರು ಕಾಣಿಸಿಕೊಳ್ಳಲಿದ್ದು, ಸಿನಿಮಾವನ್ನ ಎಂ ಭರತ್ರಾಜ್ ನಿರ್ದೇಶನ ಮಾಡ್ತಾ ಇದ್ದು, ಇದೊಂದು ಔಟ್ ಅಂಡ್ ಔಟ್ ಕಾಮಿಡಿ ಸಿನಿಮಾವಾಗಿದ್ದು, ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದ್ದು, ಇತ್ತೀಚೆಗಷ್ಟೇ ರಿಷಬ್ ಶೆಟ್ಟಿ ಅವರ ಬರ್ತ್ಡೇಗೆ ಒಂದು ಸರ್ಪ್ರೈಸ್ ಪೋಸ್ಟರ್ ಒಂದನ್ನು ರಿಲೀಸ್ ಮಾಡಿದ ತಂಡ ಒಂದು ಅಪ್ಡೇಟ್ ಅನ್ನ ನೀಡಿದೆ. ಅದೇನೆಂದ್ರೆ, ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ರಿಷಬ್ ಶೆಟ್ಟಿ ಅವರ ಕ್ಯಾಮಿಯೋ ಮಾಡಲಿದ್ದಾರೆ ಅನ್ನೋ ವಿಷಯವನ್ನ ಅಧಿಕೃತವಾಗಿ ಲಾಫಿಂಗ್ ಬುದ್ಧ ಸಿನಿಮಾ ತಂಡ ಅನೌನ್ಸ್ ಮಾಡಿದೆ. ಇನ್ನು ಸಿನಿಮಾದ ಹೆಚ್ಚಿನ ಅಪ್ಡೇಟ್ಗಳು ಬರೋದು ಬಾಕಿ ಇದೆ ಅಂತ ಹೇಳ್ತಾ ಮುಂದಿನ ಹೊಸ ಅಪ್ಡೇಟ್ ಯಾವುದು ಅಂತ ನೋಡೋದಾದ್ರೆ, ಕನ್ನಡದ ಮತ್ತೊಬ್ಬ ನಟಿ ಚೈತ್ರ ಜೆ ಆಚಾರ್ ಕೂಡ ಎರಡು ತಮಿಳು ಸಿನಿಮಾದಲ್ಲಿ ನಟಿಸ್ತಾ ಇದ್ದು, ಒಂದು ಸಿನಿಮಾವನ್ನ ನಿರ್ದೇಶಕ ರಾಜು ಮುರುಗನ್ ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದಲ್ಲಿ ಚೈತ್ರ ಜೆ ಆಚಾರ್ ಅವರು ನಟ ಶಶಿಕುಮಾರ್ ಅವರ ಎದುರು ನಾಯಕಿಯಾಗಿ ಕಾಣಿಸ್ಕೊಳ್ತಾ ಇದ್ದು, ಸಿನಿಮಾದ ಹೆಸರು ಇನ್ನಷ್ಟೇ ಗೊತ್ತಾಗಬೇಕಿದೆ. ಒಂದು ಹಳ್ಳಿ ಸೊಗಡಿನ ಫ್ಯಾಮಿಲಿ ಡ್ರಾಮಾದಲ್ಲಿ ಚೈತ್ರ ನಟಿಸ್ತಾ ಇದ್ದಾರೆ. ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ರೂ ಸಹ ಚೈತ್ರ ಅವರಿಗೆ ಸಿಗಬೇಕಾಗಿದ್ದ ವ್ಯಾಲ್ಯೂ ಅಥವಾ ಒಳ್ಳೆಯ ಅವಕಾಶಗಳು ಸಿಗದಿದ್ದಾಗ ಅವರು ಕೂಡ ಬೇರೆ ಭಾಷೆ ಕಡೆ ಹೋಗಬೇಕಾದ ಪರಿಸ್ಥಿತಿ ಬಂತ? ಮತ್ತೊಬ್ಬ ಕನ್ನಡದ ಪ್ರತಿಭಾನ್ವಿತ ನಟಿ ಬೇರೆ ಭಾಷೆ ಕಡೆ ಹೊರಟ್ರ? ಇನ್ನು ಗರುಡ ಗಮನ ಮತ್ತು ಒಂದು ಮೊಟ್ಟೆಯ ಕತೆ ಸಿನಿಮಾ ತಂಡ ಮತ್ತೊಮ್ಮೆ ಜೊತೆಗೂಡಿ ನಿರ್ಮಾಣ ಮಾಡ್ತಾ ಇರೋ ಸಿನಿಮಾ ರೂಪಾಂತರ. ರಾಜ್ ಬಿ ಶೆಟ್ಟಿ ಅವರು ಚಿತ್ರಕ್ಕೆ ಸಂಭಾಷಣೆ ಬರೆದು ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ ಮತ್ತು ಅವರದೇ ಬ್ಯಾನರ್ ಮೂಲಕ ಸಿನಿಮಾವನ್ನ ಪ್ರೆಸೆಂಟ್ ಮಾಡ್ತಿದ್ದು, ಸಿನಿಮಾ ಬಿಡುಗಡೆಗೆ ರೆಡಿಯಾಗಿರುವ ಈ ಸಂದರ್ಭದಲ್ಲಿ ಗರುಡ ಗಮನದಲ್ಲಿ ಮಹಾದೇವ ಹಾಡನ್ನ ಹಾಡಿದ್ದ ನಟಿ ಚೈತ್ರ ಜೆ ಆಚಾರ್ ಅವರು ರೂಪಾಂತರ ಸಿನಿಮಾದ ಕಿತ್ತಾಳೆ ಹಾಡಿಗೆ ದನಿಯಾಗಿದ್ದಾರೆ. ಚೈತ್ರ ಅವರು ಮತ್ತೊಂದು ಹಾಡನ್ನ ಹಾಡಿದ್ದಾರೆ. ಬೇರೆ ಭಾಷೆಯಲ್ಲಿ ದೊಡ್ಡ ಹೆಸರು ಮಾಡಿದ್ರು ಕೂಡ ಕನ್ನಡದ ಸಿನಿಮಾಗಳನ್ನ ಮರೆಯದೆ ಇಲ್ಲೂ ಸಿನಿಮಾಗಳನ್ನ ಮಾಡಲಿ ಅಂತ ಕೇಳ್ತಾ ಮುಂದಿನ ಹೊಸ ಅಪ್ಡೇಟ್ ಯಾವುದು ಅಂತ ನೋಡೋದಾದ್ರೆ, ಕಲ್ಕಿ 2898 AD cinema ಹಲವಾರು ದಾಖಲೆಗಳನ್ನ ಮಾಡ್ತಿದೆ. ಅಂಡ್ ಇವಾಗ ಬರೀ ಬುಕ್ ಮೈ ಶೋದಲ್ಲಿ ಮಾತ್ರ ಸುಮಾರು 1 ಕೋಟಿ ಪ್ಲಸ್ ಟಿಕೆಟ್ ಅನ್ನ ಮಾರಾಟ ಮಾಡಲಾಗಿದೆ ಅನ್ನೋ ಮಾಹಿತಿ ಇದೆ. ಇನ್ನ ಸಿನಿಮಾದಲ್ಲಿ ಪ್ರಭಾಸ್ ಅವರ ಭೈರವ ಕ್ಯಾರೆಕ್ಟರ್ಗೆ ಎಷ್ಟು ಮಹತ್ವ ಇದೆಯೋ ಅಷ್ಟೇ ಮಹತ್ವ ಇರೋದು ಸಿನಿಮಾದಲ್ಲಿ ಬುಜ್ಜಿ ಅನ್ನೋ ರೋಬೋಟ್ಗೆ. ಈ ರೋಬೋಟ್ ಕೂಡ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಆಗಿದೆ. ಸೊ ಆ ಬುಜ್ಜಿ ರೋಬೋ ಕ್ಯಾರೆಕ್ಟರ್ಗೆ ವಾಯ್ಸ್ ಡಬ್ಬಿಂಗ್ ಮಾಡಿರೋದು ತೆಲುಗಿನ ಮಹಾನಟಿ, ಸಿನಿಮಾಗೆ ಹೆಸರುವಾಸಿಯಾದಂಥ ಕೀರ್ತಿ ಸುರೇಶ್ ಅವರು.
నన్ను షూట్ చేస్తావా? பல யுத்தங்களை பார்த்த சோல்ஜர், ஒரு ஃபைட்ல கூட தோக்காத record holder, the undefeated, the one and only Bhairava.
So ಈ ಒಂದು ಮಾಹಿತಿಯನ್ನ ಕೀರ್ತಿ ಸುರೇಶ್ ಡಬ್ಬಿಂಗ್ ಮಾಡ್ತಾ ಇರೋ ವಿಡಿಯೋ ತುಣುಕನ್ನ ರಿಲೀಸ್ ಮಾಡಿ ಕನ್ಫರ್ಮ್ ಮಾಡಿದೆ ವೈಜಯಂತಿ ಮೂವೀಸ್ ಅವರು. ಈ ಒಂದು ವಿಶೇಷ ಅಪ್ಡೇಟ್ ನಂತರ ಮುಂದಿನ ಅಪ್ಡೇಟ್ ಯಾವುದು ಅಂತ ನೋಡೋದಾದ್ರೆ, ಅಭಿನಯ ಚಕ್ರವರ್ತಿ ಸುದೀಪ್ ಅವರ ಹೆಸರ ಮುಂದೆ ಕಿಚ್ಚ ಅಂತ ಸೇರೋಕೆ ಮುಖ್ಯವಾದ ಕಾರಣ ಅಂದ್ರೆ ಅದು ಸುದೀಪ್ ಅವರ ಅಭಿನಯದ ಹುಚ್ಚ ಸಿನಿಮಾ. ಹುಚ್ಚ ಸಿನಿಮಾ ರಿಲೀಸ್ ಆಗಿ 23 ವರ್ಷಗಳಾಗಿದೆ. ಅಂಡ್ ಇವಾಗ ಮತ್ತೊಮ್ಮೆ ಈ ಸಿನಿಮಾವನ್ನ ಆಧುನಿಕ ಟೆಕ್ನಾಲಜಿ ಬಳಸಿ ಸಿನಿಮಾಗೆ ಹೊಸದಾಗಿ ಕಲರ್ ಗ್ರೇಡಿಂಗ್ ಮತ್ತು DTS ಎಲ್ಲ ಮಾಡಿಸಿ ಮತ್ತೊಮ್ಮೆ ರಿಲೀಸ್ ಮಾಡಲಾಗುತ್ತಿದೆ. ಇದೇ ಸಂದರ್ಭದಲ್ಲಿ ದರ್ಶನ್ ಅವರ ಅಭಿನಯದ ಶಾಸ್ತ್ರಿ ಸಿನಿಮಾ ಕೂಡ ಜುಲೈ 12ಕ್ಕೆ ರೀ ರಿಲೀಸ್ ಆಗ್ತಿದೆ ಅನ್ನೋ ಮಾಹಿತಿ ಇದೆ. ಇನ್ನು ಮೈ ಹೀರೋ ಅನ್ನೋ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಒಂದು ರಿಲೀಸ್ ಆಗಿದ್ದು, ಸಿನಿಮಾದಲ್ಲಿ ಅಂಕಿತಾ ಅಮರ್, ಏರಿಕ್ ರಾಬರ್ಟ್ಸ್ ಮತ್ತು ಪ್ರಕಾಶ್ ಬೆಳವಾಡಿ ಹಾಗೂ ಹಿರಿಯ ನಟ ದತ್ತಣ್ಣ ಕೂಡ ಸಿನಿಮಾದಲ್ಲಿ ನಟಿಸಿದ್ದು, ಅವಿನಾಶ್ ವಿಜಯ್ ಕುಮಾರ್ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಮೈ ಹೀರೋ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ನ ರಿಲೀಸ್ ಮಾಡಿದೆ ತಂಡ. ಇನ್ನಷ್ಟು ಸಿನಿಮಾದ ಅಪ್ಡೇಟ್ ಅನ್ನ ಸಿನಿಮಾ ತಂಡ ಮುಂದಿನ ದಿನಗಳಲ್ಲಿ ನೀಡಲಿದೆ ಅನ್ನೋ ಮಾಹಿತಿ ಇದೆ. ಇನ್ನು ಮುಂದಿನ ಹೊಸ ಅಪ್ಡೇಟ್ ಯಾವುದು ಅಂತ ನೋಡೋದಾದ್ರೆ ಬಘೀರ ಸಿನಿಮಾದ ಬಿಗ್ ಅಪ್ಡೇಟ್. ಶ್ರೀಮುರಳಿ ಅವರು ಸೂಪರ್ ಹೀರೋ ಆಗಿ ಕಾಣಿಸಿಕೊಂಡಿರೋ ಬಘೀರ ಸಿನಿಮಾವನ್ನ ಡೈರೆಕ್ಟ್ ಮಾಡ್ತಿರೋದು ಡಾಕ್ಟರ್ ಸೂರ್ಯ ಅವರು. ಇದಕ್ಕೂ ಮುಂಚೆ ಇವರು ಯಶ್ ಅವರ ಅಭಿನಯದ ಲಕ್ಕಿ ಸಿನಿಮಾ ಡೈರೆಕ್ಟ್ ಮಾಡಿದ್ರು. ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣದ ಈ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದ್ದು ಇವಾಗ ಪೋಸ್ಟ್ ಪ್ರೊಡಕ್ಷನ್ ನಲ್ಲಿ ಬ್ಯುಸಿಯಾಗಿದೆ ಸಿನಿಮಾ ತಂಡ. ಇನ್ನು ಸಿನಿಮಾದಲ್ಲಿ ಶ್ರೀಮುರಳಿಗೆ ನಾಯಕಿಯಾಗಿ ರುಕ್ಮಿಣಿ ವಸಂತ್ ಕಾಣಿಸಿಕೊಂಡ್ರೆ ಜೊತೆಗೆ ಅಚ್ಯುತ್ ಕುಮಾರ್, ರಂಗಾಯಣ ರಘು ಮತ್ತು ಒಂದು ಪ್ರಮುಖ ಪಾತ್ರದಲ್ಲಿ ಪ್ರಕಾಶ್ ರಾಜ್ ಅವರು ಅಭಿನಯಿಸ್ತಾ ಇದ್ದಾರೆ. AJ Shetty ಅವರ ಸಿನಿಮಾಟೋಗ್ರಫಿ ಇದ್ರೆ ಅಜ್ನೀಶ್ ಲೋಕನಾಥ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಇನ್ನ ಈ ಹಿಂದೆ ಇದರ ಬಗ್ಗೆ ಒಂದು ವಿಡಿಯೋದಲ್ಲಿ ಹೇಳಿದ್ವಿ. ಈ ಸಿನಿಮಾ ಈ ವರ್ಷ ರಿಲೀಸ್ ಆಗೋದು ಡೌಟು. ಯಾಕಂದ್ರೆ ದೊಡ್ಡ ದೊಡ್ಡ ಸಿನಿಮಾಗಳು ಸಾಲೆ ನಿಂತಿರುವಾಗ ಈ ಸಿನಿಮಾವನ್ನ ಮುಂದಿನ ವರ್ಷದ ಫಸ್ಟ್ ಹಾಫ್ ನಲ್ಲಿ ರಿಲೀಸ್ ಮಾಡೋದು ಕನ್ಫರ್ಮ್ ಅಂತ ಹೇಳ್ತೀನಿ. ಇನ್ನ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಅವರ ಮಗ ಸಮರ್ಜಿತ್ ಮತ್ತು ಸಾನಿಯಾ ಅಯ್ಯರ್ ಅಭಿನಯದ cinema Gauri romantic action cinema ಇದಾಗಿದ್ದು ಇದೇ ಆಗಸ್ಟ್ 15ಕ್ಕೆ ಸಿನಿಮಾ ತೆರೆ ಮೇಲೆ ಬರಲಿದೆ ಎಂಬ ಮಾಹಿತಿಯನ್ನ ಸಿನಿಮಾ ತಂಡ ಕನ್ಫರ್ಮ್ ಮಾಡಿದೆ. ಇನ್ನ ತೆಲುಗಿನ ಸತ್ಯದೇವ್ ನಾಯಕನಾಗಿ ನಟಿಸುತ್ತಿರುವ ಜೀಬ್ರಾ ಸಿನಿಮಾಗೆ ಈಶ್ವರ್ ಕಾರ್ತಿಕ್ ನಿರ್ದೇಶನ ಮಾಡ್ತಾರೆ. ಅಂಡ್ ಈ ಒಂದು ಸಿನಿಮಾದಲ್ಲಿ ಕನ್ನಡದ ನಟ ಡಾಲಿ ಧನಂಜಯ್ ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದು, ತೆಲುಗು ಭಾಷೆಯಲ್ಲಿ ತಯಾರಾಗ್ತಾ ಇರೋ ಸಿನಿಮಾ ಇದಾಗಿದ್ದು, ಈ ಸಿನಿಮಾದಲ್ಲಿ ಡಾಲಿ ಧನಂಜಯ್ ಅವರೊಟ್ಟಿಗೆ ಅಮೃತ ಅಯ್ಯಂಗರ್, ಸತ್ಯರಾಜ್, ಪ್ರಿಯಾ ಭವಾನಿ ಶಂಕರ್, ಊರ್ವಶಿ ರೌಟೇಲಾ ಅವರು ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ತೆಲುಗಿನಿಂದ ತಯಾರಾಗ್ತಾ ಇರೋ ಪ್ಯಾನ್ ಇಂಡಿಯಾ ಸಿನಿಮಾ ಇದಾಗಿದ್ದು, ಸತ್ಯದೇವ್ ಅವರ ಬರ್ತ್ಡೇಗೆ ಅಂತ ಒಂದು ಪೋಸ್ಟರ್ ರಿಲೀಸ್ ಮಾಡಿದೆ ಚಿತ್ರತಂಡ. ನಮ್ಮ ಕನ್ನಡ ಸೇರಿದಂತೆ ಹಲವು ಭಾಷೆಗಳಲ್ಲಿ ಸಿನಿಮಾ ಡಬ್ಬಿಂಗ್ ಆಗಿ ತೆರೆ ಕಾಣಲಿದೆ ಅನ್ನೋ ಮಾಹಿತಿ ಇದೆ. ಇತ್ತೀಚೆಗಷ್ಟೇ ಹುಟ್ಟುಹಬ್ಬ ಆಚರಿಸಿಕೊಂಡ ಲೂಸ್ ಮಾದ ಯೋಗಿ ಅವರು ಹಲವಾರು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ. ಅವುಗಳಲ್ಲಿ ಮೊದಲಿಗೆ ವಿನಯ್ ರಾಜ್ಕುಮಾರ್ ಅಭಿನಯದ ಗ್ರಾಮಾಯಣ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರವನ್ನು ಮಾಡ್ತಾ ಇರೋ ಯೋಗಿ ಅವರ ಕ್ಯಾರೆಕ್ಟರ್ ಲುಕ್ ಅನ್ನ ಗ್ರಾಮಾಯಣ ಚಿತ್ರತಂಡ ರಿಲೀಸ್ ಮಾಡಿದೆ, ಹುಟ್ಟುಹಬ್ಬದ ಶುಭಾಶಯ ಕೋರಿದೆ. ಇನ್ನ ಲೂಸ್ ಮಾದ ಯೋಗಿ ಅವರ ಮುಂದಿನ ಸಿನಿಮಾ ಅಂದ್ರೆ ಅದು ಸಿದ್ಲಿಂಗು ಸಿನಿಮಾದ ಸೀಕ್ವೆಲ್ ಸಿದ್ಲಿಂಗು ಭಾಗ 2. ಇದರ ಕ್ಯಾರೆಕ್ಟರ್ ಲುಕ್ ಅನ್ನ ಅಂದ್ರೆ ಅಂಚೆ ಕಚೇರಿ ಅಚ್ಯುತ್ ಕುಮಾರ್ ಅನ್ನೋ ಲೂಸ್ ಮಾದ ಯೋಗಿ ಅವರ ಒಂದು ಹೊಸ ಲುಕ್ ಅನ್ನ ರಿವೀಲ್ ಮಾಡಿದ್ದಾರೆ ಚಿತ್ರ ನಿರ್ದೇಶಕ ವಿಜಯ್ ಪ್ರಸಾದ್ ಅವರು. ಅಂಡ್ ಇದಲ್ಲದೆ ಈ ಎರಡೂ ಕನ್ನಡ ಸಿನಿಮಾಗಳ ಜೊತೆಗೆ ಲೂಸ್ ಮಾದ ಯೋಗೇಶ್ ಅವರು ಒಂದು ತಮಿಳು ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಆ ಒಂದು ಸಿನಿಮಾವನ್ನ ಅರುಣ್ ವಿಜಯ್ ಅವರು ನಿರ್ದೇಶನ ಮಾಡ್ತಾ ಇದ್ದು ರೆಟ್ಟ ತಲಾ ಅಂತ ಸಿನಿಮಾಗೆ ನಾಮಕರಣ ಮಾಡಿದ್ದಾರೆ. ಈ ಸಿನಿಮಾ ತಂಡ ಕೂಡ ಒಂದು ಪೋಸ್ಟರ್ ರಿಲೀಸ್ ಮಾಡಿ ಯೋಗೇಶ್ ಅವರಿಗೆ ಶುಭ ಕೋರಿದ್ದಾರೆ. ಇದೆಲ್ಲದರ ಜೊತೆಗೆ ಕನ್ನಡ ಚಿತ್ರರಂಗದಲ್ಲಿ ಟೈಟಲ್ ಹಾಗೂ ಸ್ಟಾರ್ ಕಾಸ್ಟ್ ನಿಂದ ಟಾಕ್ ಆಗ್ತಿರುವ ಸಿನಿಮಾ ರೋಸಿ. ಲೂಸ್ ಮಾದ ಯೋಗಿ ಅವರ ಅಭಿನಯದ 50ನೇ ಸಿನಿಮಾ ಒಂದಲ್ಲ ಒಂದು ವಿಚಾರಕ್ಕೆ ಸದ್ದು ಮಾಡುತ್ತಿದೆ. ಹೆಡ್ಡು ಬುಷ್ ಚಿತ್ರದ ಬಳಿಕ ಶೂನ್ಯ ಅವರು ಆಕ್ಷನ್ ಕಟ್ ಹೇಳ್ತಿರುವ ರೋಸಿ ಸಿನಿಮಾ. ಈ ಒಂದು ಸಿನಿಮಾ ತಂಡ ಕೂಡ ಲೂಸ್ ಮಾದ ಯೋಗಿಯವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಯೋಗಿಯವರ ಖಡಕ್ ಲುಕ್ ಇರುವಂತಹ ಹೊಸ ಪೋಸ್ಟರ್ ನ ರಿಲೀಸ್ ಮಾಡಿ ಶುಭಾಶಯ ಕೋರಿದ್ದಾರೆ. ಈಗಾಗಲೇ ಸಿನಿಮಾ ಮೇಲೆ ಭಾರಿ ನಿರೀಕ್ಷೆ ಮೂಡಿದ್ದು ಸಿನಿಮಾ ಇದೇ ವರ್ಷದ ಕೊನೆಯಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಮಾಡ್ತಿದೆ ಸಿನಿಮಾ ತಂಡ. ಇನ್ನ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾದ ನಂತರ ಯಾವ ಸಿನಿಮಾ ಅನ್ನೋ $1 ಮಿಲಿಯನ್ ಪ್ರಶ್ನೆಗೆ ಇವಾಗ ಉತ್ತರವಾಗಿ ಒಂದು ಅಪ್ಡೇಟ್ ಬಂದಿದೆ. ಏನಂದ್ರೆ ಅನೂಪ್ ಭಂಡಾರಿ ಅವರ ಮುಂದಿನ ಸಿನಿಮಾಗೆ ತಯಾರಿ ಮಾಡ್ತಿದ್ದಾರೆ ಕಿಚ್ಚ ಸುದೀಪ್ ಅವರು. ಅಂಡ್ ಅದಕ್ಕಾಗಿ ಈಗಾಗಲೇ ಪ್ರೀ ಪ್ರೊಡಕ್ಷನ್ ಶುರುವಾಗಿದ್ದು ಸುದೀಪ್ ಅವರು ಕೂಡ ಫುಲ್ ವರ್ಕೌಟ್ ಮಾಡ್ತಿದ್ದಾರೆ. ಕಿಚ್ಚ ಸುದೀಪ್ ಅವರ ಈ ಮುಂದಿನ ಸಿನಿಮಾದಲ್ಲಿ ಎರಡು ಶೇಡ್ ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಮಾಹಿತಿಯನ್ನ ಸ್ವತಃ ನಿರ್ದೇಶಕ ಅನೂಪ್ ಭಂಡಾರಿ ಅವರು ಹೇಳಿಕೊಂಡಿದ್ದಾರೆ. ಅಂಡ್ ಸಿನಿಮಾ ಶುರುವಾಗೋಕೆ ಇನ್ನು 5-6 ತಿಂಗಳು ಕಾಯಬೇಕು ಅನ್ನೋದು ಕೂಡ ಸದ್ಯದ ವಿಷಯ. ಇನ್ನ ಇದು ಬಿಲ್ಲಾ ರಂಗ ಭಾಷಾನ ಅಥವಾ ಬೇರೆ ಸಿನಿಮಾನ ಅನ್ನೋದು ಕನ್ಫರ್ಮ್ ಆಗಬೇಕಿದೆ. ಇನ್ನ ಆಗಸ್ಟ್ 19ಕ್ಕೆ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ರು ತಂಡದಿಂದ ಕನ್ಫರ್ಮ್ ಆಗಬೇಕಿದೆ ಕೂಡ. ಮ್ಯಾಕ್ಸ್ ಸಿನಿಮಾವನ್ನ KRG studio ಅವರು ವಿತರಣೆ ಮಾಡ್ತಾ ಇರೋದು ವಿಶೇಷ ಅಂತ ಹೇಳ್ತೀನಿ. ಇನ್ನು ಮುಂದಿನ ಅಪ್ಡೇಟ್ ಯಾವುದು ಅಂತ ನೋಡೋದಾದ್ರೆ ಸಿಂಪಲ್ ಸುನಿ ಅವರ ಮುಂದಿನ ಸಿನಿಮಾದ ಹೊಸ ಅಪ್ಡೇಟ್ ಬಂದಿದೆ. ಏನು ಅಂತ ನೋಡೋದಾದ್ರೆ ಇತ್ತೀಚೆಗಷ್ಟೇ ಒಂದು ಸರಳ ಪ್ರೇಮ ಕಥೆಯನ್ನ ಯಶಸ್ವಿಯಾಗಿ ಹೇಳಿ ಮುಗಿಸಿದ ಸಿಂಪಲ್ ಸುನಿ ಅವರು ದೇವರು ರುಜು ಮಾಡಿದನು ಅನ್ನೋ ಒಂದು ಕಾವ್ಯಾತ್ಮಕ ಲವ್ ಸ್ಟೋರಿಯೊಂದನ್ನ ಹೇಳೋಕೆ ತಯಾರಿ ಮಾಡ್ತಾ ಇದ್ದಾರೆ. ಅಂದಾಗೆ ಸಿನಿಮಾವನ್ನ ನಾಡಕವಿ ಕುವೆಂಪು ಅವರ ಕವಿತೆಯ ಸಾಲೊಂದನ್ನ ಆಯ್ಕೆ ಮಾಡಿಕೊಂಡು ಅದನ್ನ ಸಿನಿಮಾದ ಟೈಟಲ್ ಮಾಡಿದ್ದಾರೆ ನಿರ್ದೇಶಕ ಸಿಂಪಲ್ ಸುನಿ ಅವರು. ಅಂಡ್ ಸಿನಿಮಾ ಸೆಪ್ಟೆಂಬರ್ ನಲ್ಲಿ ಚಿತ್ರೀಕರಣ ಶುರುವಾಗಲಿದೆ. ಮುಂದಿನ ಸಿನಿಮಾದ ಅಪ್ಡೇಟ್ಗಳು ಬರೋದು ಬಾಕಿ ಇದೆ. ಇನ್ನು ಮುಂದಿನ ಹೊಸ ಅಪ್ಡೇಟ್ ಯಾವುದು ಅಂತ ನೋಡೋದಾದ್ರೆ ಹೊಸಬರ ಯೂತ್ಫುಲ್ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾ ಕೂಡ ಜುಲೈ 19ಕ್ಕೆ ರಿಲೀಸ್ ಆಗ್ತಿದೆ. ಅಂಡ್ ಸಿನಿಮಾದ ಸೈಡ್ ಬಿ ಟ್ರೈಲರ್ ಇದೇ 10ನೇ ತಾರೀಕು ರಿಲೀಸ್ ಆಗ್ತಿದೆ. ಈಗಾಗಲೇ ಹಾಡುಗಳು ಮತ್ತು ಸೈಡ್ ಎ ಟ್ರೈಲರ್ ನಿಂದ ಬಹಳಷ್ಟು ಸೌಂಡ್ ಮಾಡ್ತಾ ಇರೋ ಈ ಸಿನಿಮಾವನ್ನ ಡೈರೆಕ್ಟ್ ಮಾಡಿರೋದು ಅರುಣ್ ಅಮುಕ್ತ ಅವರು. ಚಂದನ್ ಶೆಟ್ಟಿ ಅವರು ಮೊದಲ ಬಾರಿಗೆ ನಾಯಕ ನಟನಾಗಿ ಕಾಣಿಸಿಕೊಂಡಿರುವ ಸಿನಿಮಾ ಇದಾಗಿದ್ದು, ಇದೇ ಮೊದಲ ಬಾರಿಗೆ cinema dance master height Manju ಅವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಿನಿಮಾಗೆ ಎರಡು ಟ್ರೈಲರ್ಗಳನ್ನ ಅಂದ್ರೆ ಸೈಡ್ ಎ ಮತ್ತು ಸೈಡ್ ಬಿ ಟ್ರೈಲರ್ಗಳನ್ನ ಎಡಿಟಿಂಗ್ ಮಾಡಿದ್ದಾರೆ. ಸಿನಿಮಾ ಒಂದಷ್ಟು ನಿರೀಕ್ಷೆ ಮೂಡಿಸಿರೋದಂತೂ ಸುಳ್ಳಲ್ಲ. ಅಂಡ್ ಸಿನಿಮಾ ಇದೇ ಜುಲೈ 19ಕ್ಕೆ ರಿಲೀಸ್ ಆಗ್ತಿದೆ. ಅಂಡ್ ಇದರೊಟ್ಟಿಗೆ ಕಾಮಿಡಿ ಕಲಾವಿದ ನಟ ಡಿಂಗ್ರಿ ನಾಗರಾಜ್ ಅವರ ಮಗ ರಾಜ್ವರ್ಧನ್ ಅಭಿನಯದ ಹಿರಣ್ಯ ಕೂಡ ಜುಲೈ 19ಕ್ಕೆ ರಿಲೀಸ್ ಆಗ್ತಿದೆ. ಮುಂದಿನ ಹೊಸ ಅಪ್ಡೇಟ್ ಯಾವುದು ಅಂತ ನೋಡೋದಾದ್ರೆ ಭಾರಿ ನಿರೀಕ್ಷೆ ಮೂಡಿಸಿರುವ ಸಿನಿಮಾ ಪ್ರಶಾಂತ್ ನೀಲ್ ಮತ್ತು ಪ್ರಭಾಸ್ ಅವರ ಕಾಂಬಿನೇಷನ್ ಅಲ್ಲಿ ಮೂಡಿಬರ್ತಿರೋ ಸಿನಿಮಾ ಸಲಾರ್ 2 ಸೆಟ್ಟೇರಲು ಡೇಟ್ ಫಿಕ್ಸ್ ಆಗಿದೆ. ಹೌದು, ಪ್ರಶಾಂತ್ ನೀಲ್ ನಿರ್ದೇಶನದ ಸಿನಿಮಾದಲ್ಲಿ ಪ್ರಭಾಸ್, ಪೃಥ್ವಿರಾಜ್ ಸುಕುಮಾರನ್ ಅವರ ಅಭಿನಯದ ಪ್ರೇಕ್ಷಕರ ಮನಗೆದ್ದಿತ್ತು. ವರ್ಲ್ಡ್ ವೈಡ್ ಬಾಕ್ಸ್ ಆಫೀಸ್ನಲ್ಲಿ ಸಲಾರ್ 617 ಕೋಟಿ ರೂಪಾಯಿಗಳನ್ನ ಗಳಿಸಿತ್ತು ಕೂಡ. ಪ್ಲಾನಿಂಗ್ಗಳ ಪ್ರಕಾರ ಸಲಾರ್ 2 ಈ ವರ್ಷದ ಜೂನ್ ತಿಂಗಳಿನಲ್ಲೇ ಸೆಟ್ಟೇರಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಮುಂದೂಡಿಕೆ ಆಗಿತ್ತು. ಇದೀಗ ಚಿತ್ರದ ಬಗ್ಗೆ ಬಿಗ್ ಅಪ್ಡೇಟ್ ಒಂದನ್ನ ರಿವೀಲ್ ಮಾಡಿದೆ. ಸಲಾರ್ 2 ಆಗಸ್ಟ್ 10ರಂದು ರಾಮೋಜಿ ಫಿಲಿಂ ಸಿಟಿಯಲ್ಲಿ 15 ದಿನಗಳ ಶೆಡ್ಯೂಲ್ನಲ್ಲಿ ಶೂಟ್ ಆಗಲಿದೆ ಎಂದು ಆಪ್ತ ಮೂಲಗಳು ಹೇಳಿರುವುದಾಗಿ ವರದಿ ಮಾಡಿದೆ. ಸುಮಾರು 8 ತಿಂಗಳಿಗೂ ಅಧಿಕ ಸಮಯ ಚಿತ್ರದ ಶೂಟಿಂಗ್ ನಡೆಯಲಿದೆ. 2025ರ ಕೊನೆಯಲ್ಲಿ ಸಿನಿಮಾವನ್ನ ರಿಲೀಸ್ ಮಾಡೋ ಪ್ಲಾನ್ ಅನ್ನ ಮಾಡಲಾಗಿದೆ ಎಂಬ ಮಾಹಿತಿ ಕೇಳಿ ಬರುತ್ತಿದೆ. ಇವೆಲ್ಲದರ ಜೊತೆಗೆ ಜುಲೈ 19ಕ್ಕೆ not out, Hejjaru ಮತ್ತು ಬ್ಯಾಕ್ ಬೆಂಚರ್ ಸಿನಿಮಾಗಳು ಕೂಡ ರಿಲೀಸ್ ಕಾಣ್ತಾ ಇದ್ದಾವೆ. ಅಂಡ್ ಇದಿಷ್ಟು ಈ ವಾರದ ವಿಶೇಷ ಅಪ್ಡೇಟ್ಗಳ ವಾರದ ಕತೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೀತಿಯಿಂದ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.